ನಮಸ್ತೆ ಸಿಂಹರಾಶಿ ವೀಕ್ಷಕರೇ, ಇದೇ ಮೊದಲ ಬಾರಿ ನಮ್ಮ ಚಾನೆಲ್ಗೆ ಬಂದಿದ್ದರೆ ತಪ್ಪದೆ ದಯವಿಟ್ಟು ಈ ಕೂಡಲೇ ನಮ್ಮ ರಾಶಿ ಹಬ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ವಯಸ್ಸಾದವರು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಬೇಕು. ನಿಮ್ಮ ಹಣದ ಆಗಮನವು ನಿಮ್ಮ ಯಾವುದೇ ಸಮಸ್ಯೆಗಳಿಂದ ಮುಕ್ತಿಗೊಳಿಸಬಹುದು. ಧಾರ್ಮಿಕ ಸ್ಥಳಕ್ಕೆ ಅಥವಾ ಸಂಬಂಧಿಗಳ ಭೇಟಿ ಸಾಧ್ಯತೆ. ಪ್ರೀತಿಯ ಸಂಗೀತವನ್ನು ಯಾವಾಗಲೂ ಅದರಲ್ಲಿ ಮುಳುಗಿರುವವರು ಕೇಳಬಹುದು. ಇದು ನೀವು ಈ ಪ್ರಪಂಚದ ಎಲ್ಲ ಹಾಡುಗಳು ಮರೆಯುವಂತೆ ಮಾಡುತ್ತದೆ. ನಿಮ್ಮ ಸಂಗಾತಿಯ ಜೊತೆ ವ್ಯವಹರಿಸಲು ಕಷ್ಟವಾಗುತ್ತದೆ. ಇಂದು ನೀವು ಉಚಿತ ಸಮಯವನ್ನು ಹೊಂದಿರುತ್ತೀರಿ ಮತ್ತು ಇಂದು ನೀವು ಮಾನಸಿಕ ಶಾಂತಿಯನ್ನು ಅನುಭವಿಸುತ್ತೀರಿ. ನಿಮ್ಮ ದೊಡ್ಡ ಕನಸು ನಿಜವಾಗಬಹುದು, ಆದರೆ ನಿಮ್ಮ ಉತ್ಸವ ನಿಯಂತ್ರಣದಲ್ಲಿ ಇರಲಿ, ಏಕೆಂದರೆ ಹೆಚ್ಚಿನ ಸಂತೋಷವು ತೊಂದರೆಗೆ ಕಾರಣವಾಗಬಹುದು. ನಿಮ್ಮ ಠೇವಣಿಗಳು ಸಾಂಪ್ರದಾಯಿಕವಾಗಿ ಹೂಡಿಕೆ ಮಾಡಿದ್ದರೆ ನೀವು ಹಣವನ್ನು ಗಳಿಸಬಹುದು. ಇದು ಇತರರ ಅನುಭವವನ್ನು ಆಲಿಸುವುದು ಮತ್ತು ಅವುಗಳನ್ನು ಕಾರ್ಯಗತಗೊಳಿಸುವುದು ಮುಖ್ಯವಾಗಿರುತ್ತದೆ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯುತ್ತೀರಿ, ಆದರೆ ಕೆಲವು ಹಳೆಯ ವಿಷಯಗಳು ಮತ್ತೆ ಮುನ್ನೆಲೆಗೆ ಬರುವುದರಿಂದ ನಿಮ್ಮಿಬ್ಬರ ನಡುವೆ ವಿವಾದ ಉಂಟಾಗುವ ಸಾಧ್ಯತೆ ಇದೆ. ಜೀವನದಲ್ಲಿ ಈ ಸಮಯವು ವೈವಾಹಿಕ ಜೀವನದ ಸಂಪೂರ್ಣ ಆನಂದವನ್ನು ನೀಡುತ್ತದೆ. ಅನಿರೀಕ್ಷಿತ ಲಾಭ ತರಲಿದೆ. ಪ್ರಭಾವಿ ವ್ಯಕ್ತಿಗಳಿಂದ ಸಹಕಾರ ಪಡೆಯುವ ಯೋಗವಿದೆ. ಶಿಕ್ಷಣದಲ್ಲಿ ಉತ್ತಮ ಪ್ರದರ್ಶನ ನೀಡಬಹುದು ಮತ್ತು ಸಂದರ್ಶನದಲ್ಲಿ ಆತ್ಮವಿಶ್ವಾಸದಿಂದ ಯಶಸ್ಸುಗೊಳಿಸುವಿರಿ. ಉದ್ಯೋಗದಲ್ಲಿ ದಿನ ಅನುಕೂಲಕರ. ಸಹ ಉದ್ಯೋಗಿಗಳಿಂದ ಬೆಂಬಲ ದೊರೆಯುತ್ತದೆ. ವ್ಯಾಪಾರಸ್ಥರು ವ್ಯವಹಾರ ವಿಸ್ತರಿಸಲು ಉತ್ತಮ ಅವಕಾಶಗಳನ್ನು ಕಂಡುಕೊಳ್ಳುತ್ತಾರೆ ಮತ್ತು ನಿಮ್ಮ ಬಾಕಿ ಉಳಿದ ಕೆಲಸಗಳನ್ನು ಬಗೆಹರಿಯಲಿದೆ.
ಮನೆ ಮತ್ತು ಆಸ್ತಿ, ಕೆಲಸ ಉತ್ತಮ. ವಿದೇಶ ಸಂಬಂಧಿತ ವೃತ್ತಿಯವರಿಗೆ ಲಾಭ ತರುತ್ತದೆ. ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಅಣ್ಣ ಅಥವಾ ತಂದೆಯಿಂದ ಕೂಡ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಹಾಗೂ ಇಂದು ನಿಮ್ಮ ಸಂಬಂಧದಲ್ಲಿ ಸವಾಲುಗಳು ಎದುರಾಗಬಹುದು. ಸಿಂಹರಾಶಿ ಜನರಲ್ಲಿ ಇಂದು ಉತ್ತಮ ದಿನ. ನಿಮ್ಮ ಹಣಕಾಸಿನ ಒತ್ತಡವು ಕಡಿಮೆಯಾಗಲಿದೆ. ದಿನವಿಡೀ ನೀವು ಪ್ರಯಾಣ ಮಾಡಬಹುದು. ನಿದ್ರೆ ಸಂಬಂಧಿಸಿದ ವಿಚಾರವಾಗಿ ನೀವು ಸಮಸ್ಯೆ ಎದುರಿಸಬಹುದು. ಯಾರಿಗೂ ಹಣ ನೀಡಲು ಮುಂದಾಗಬೇಡಿ. ಮತ್ತು ಇಂದು ನಿಮಗೆ ಬಹಳ ಉತ್ತಮ ದಿನವಾಗಿದೆ. ನಿಮ್ಮ ಹಲವು ಕೆಲಸಗಳು ಸುಲಭವಾಗಿ ಮುಗಿಸುವ ಯತ್ನದಲ್ಲಿ ಆಪತ್ತುಗಳು ಎದುರಿಸಬಹುದು. ವಾಹನ ಸಂಬಂಧಿತ ವಿಷಯದಲ್ಲಿ ನಿಮಗೆ ಶುಭ ಇದೆ. ಪ್ರಯಾಣ ಮಾಡುವಿರಿ. ದಿನದ ಹಂತದಲ್ಲಿ ಸ್ವಲ್ಪ ಖರ್ಚು ಮಾಡುವಿರಿ. ಪ್ರೇಮ ಜೀವನದಲ್ಲಿ ಸಮಯದ ಕೊರತೆ ಪ್ರೀತಿಯನ್ನು ಬಾಧಿಸಬಹುದು. ಸ್ವಲ್ಪ ಪ್ರಣಯ ಸಂಭಾಷಣೆ ಅಥವಾ ಸಂಗಾತಿಯೊಂದಿಗೆ ಸಮಯ ಕಳೆಯುವುದು ಸಂಬಂಧಕ್ಕೆ ಹೊಸತನ ತರುತ್ತದೆ. ಇದು ನಿಮ್ಮ ಇಂದು ನಿಮಗೆ ವಿಭಿನ್ನ ಶಕ್ತಿಯ ಅನುಭವವಾಗಲಿದೆ. ಇಂದು ಗುರುಗಳ ಅಥವಾ ಮಾರ್ಗದರ್ಶಕರ ಮತ್ತು ಶಿಕ್ಷಕರಿಗೆ ಸಹಾಯ ನಿಮಗೆ ಸಿಗಲಿದೆ. ನಿಮ್ಮ ಪ್ರೀತಿ ಪಾತ್ರರನ್ನು ಸಂತೋಷಪಡಿಸುವುದರಿಂದ ನೀವು ಸಹ ಸಂತೋಷ ಅನುಭವಿಸುವಿರಿ. ಇಂದು ನಿಮ್ಮ ಪ್ರೇಮ ಜೀವನದಲ್ಲಿ ಹೊಸ ಸಂಬಂಧವನ್ನು ಪ್ರಾರಂಭಿಸುವ ಸೂಚನೆ ಇದ್ದರೆ ಆತರ ಪಡದೆ ನಿಮ್ಮ ಹೃದಯದ ಮಾತು ಕೇಳಿ. ಕುಟುಂಬದ ಬೆಂಬಲವು ನಿಮ್ಮ ಭಾವಾತ್ಮಕ ಸ್ಥಿತಿಯನ್ನು ಸಮತೋಲನದಲ್ಲಿ ಇಡುತ್ತದೆ. ನಿಮ್ಮ ಪ್ರೀತಿಯಲ್ಲಿ ಸಮರ್ಪಣೆ ಮತ್ತು ತಾಳ್ಮೆ ಬಹಳ ಮುಖ್ಯ.